ಪೋಷಕರೇ, ಮೈಕ್ರೋ ಫೈನಾನ್ಸ್ನಲ್ಲಿ ಹಣ ಪಡೆದಿದ್ದರೆ ಎಚ್ಚರ ಎಚ್ಚರ. ತಾಲೂಕಿನಲ್ಲಿ ಇಲ್ಲದಂತಾಗಿದೆ ದಲಿತರಿಗೆ ರಕ್ಷಣೆ. ದಲಿತರ ಮೇಲೇಕೆ ಇಷ್ಟೊಂದು ನಿಷ್ಠೂರ? ದಲಿತರ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಮಾಡುತ್ತಿವೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು. ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಇನ್ನೆಷ್ಟು ಹೆಣ್ಣು ಮಕ್ಕಳು ಬಲಿಯಾಗಬೇಕು? ಏನಿದು ಈ ಸ್ಟೋರಿ ಅಂತೀರಾ? ಈ ಸ್ಟೋರಿ ನೋಡಿ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹಂದನಕೆರೆ ಹೋಬಳಿ ಹೊಸಕೆರೆ ಗ್ರಾಮದಲ್ಲಿ ಸಮಸ್ತ ಮೈಕ್ರೋ ಫೈನಾನ್ಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಸಿಬ್ಬಂದಿಯೊಬ್ಬ ಹಣ ವಸೂಲಿ ಸೋಗಿನಲ್ಲಿ ಹದಿನೇಳು ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನಪಟ್ಟು ಆಕೆಗೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರುವುದು ಸಮಾಜ ತಲೆತಗ್ಗಿಸುವಂತಹ ಹೀನ ಕೃತ್ಯವಾಗಿದೆ. ಇದನ್ನ ಖಂಡಿಸಿ ಚಿಕ್ಕನಾಯಕನಹಳ್ಳಿ ತಾಲೂಕಿನ ದಲಿತ ಸಂಘಟನೆ ಮತ್ತು ದಲಿತ ನಾಯಕರು ಸುದ್ದಿಗೋಷ್ಠಿ ನಡೆಸಿ ಸಿಡಿದೆದ್ದಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ದಲಿತ ಮುಖಂಡ ಮುರಳಿ ಕುಂದರ್, ಚನ್ನಬಸವಯ್ಯ ಬೇವಿನಹಳ್ಳಿ, ರಮೇಶ್ ಯರಕಟ್ಟೆ, ರಂಗನಾಥ್ ಮತ್ತಿತರ ದಲಿತ ನಾಯಕರು ದಲಿತ ಹೆಣ್ಣು ಮಕ್ಕಳಿಗೆ ತಾಲೂಕಿನಲ್ಲಿ ರಕ್ಷಣೆ ಇಲ್ಲದಂತಾಗಿದ್ದು, ಮೈಕ್ರೋ ಫೈನಾನ್ಸ್ ವಿರುದ್ಧ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿದ್ದರೂ ತಾಲೂಕು ಆಡಳಿತ ವ್ಯವಸ್ಥೆ ಮೈಕ್ರೋ ಫೈನಾನ್ಸ್ನವರಿಗೆ ಯಾವುದೇ ರೀತಿಯ ಎಚ್ಚರಿಕೆ ಕೊಟ್ಟಿಲ್ಲದಿರುವುದು ಅನುಮಾನಕ್ಕೆ ಎಡೆಮಾಡಿಕೊಟ್ಟಿದೆ. ದಲಿತ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಮಾಡುತ್ತಿರುವ ಮೈಕ್ರೋ ಫೈನಾನ್ಸ್ ಕಂಪನಿಗಳು. ಪೋಷಕರೇ, ಮೈಕ್ರೋ ಫೈನಾನ್ಸ್ನಲ್ಲಿ ಹಣ ಪಡೆದಿದ್ದರೆ ಎಚ್ಚರ ಎಚ್ಚರ. ದಲಿತ ಹೆಣ್ಣು ಮಗುವಿನ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನವಾದರೂ ಕ್ರಮ ತೆಗೆದುಕೊಳ್ಳದ ತಾಲೂಕು ಆಡಳಿತದ ವಿರುದ್ಧ ನಾಯಕರು ಕಿಡಿಕಾರಿದರು. ಪ್ರಕರಣ ನಡೆದು ಇಷ್ಟು ದಿನವಾದರೂ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾಗಲಿ ತಾಲೂಕು ತಹಶೀಲ್ದಾರ್ ಆಗಲಿ ಇಲ್ಲಿಯವರೆಗೂ ತಿರುಗಿಯೂ ನೋಡಿಲ್ಲ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಸಿಡಿದೆದ್ದ ದಲಿತ ಸಂಘಟನೆ ಮತ್ತು ದಲಿತ ನಾಯಕರು ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕಿನಲ್ಲಿ ನಡೆದ ಬಾಲಕಿಯ ಮೇಲೆ ಅತ್ಯಾಚಾರ ಪ್ರಯತ್ನ ಪಟ್ಟಿದ್ದು ಸಾಬೀತಾದ ಹಿನ್ನೆಲೆಯಲ್ಲಿ ಹಂದನಕೆರೆ ಪೊಲೀಸ್ ಅಧಿಕಾರಿಗಳು ಆರೋಪಿಯನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ.
ಮಾಡ್ಕೊಂಡು ನೋಡ್ಕೊಂಡಾದ್ಮೇಲೆ ಯಾರು ಅಕ್ಕಪಕ್ಕ ಇರೋದು ಇರೋದಿಲ್ಲ. ಆ ಸಂದರ್ಭದಲ್ಲಿ ಒಂದು ಪುಟ್ಟ ಹೆಣ್ಮಗು ಕೀರ್ತನ ಅಂತ ಹೇಳ್ಬಿಟ್ಟು ಒಂದು ಹೆಣ್ಮಗು ಆ ಮನೆಯಲ್ಲಿ ಇರ್ತದೆ. ಆ ಮಗು ಒಳಗಡೆ ಹೋದಂಥ ಸಂದರ್ಭದಲ್ಲಿ ಈತ ಹೋಗಿ ಆಕೆ ಮೇಲೆ ಬಲಾತ್ಕಾರ ಮಾಡಲಿಕ್ಕೆ ಪ್ರಯತ್ನ ಪಡ್ತಾನೆ. ಬಲಾತ್ಕಾರ ಮಾಡಲಿಕ್ಕೆ ಪ್ರಯತ್ನ ಪಟ್ಟು ಆಕೆ ಮೇಲೆ ಮಾನಸಿಕವಾಗಿ ದೈಹಿಕವಾಗಿ ದೌರ್ಜನ್ಯ ಎಸಗ್ತಾನೆ, ಪ್ರಯತ್ನ ಪಡ್ತಾನೆ. ಆ ಹೆಣ್ಮಗು ಆತನಿಂದ ತಪ್ಪಿಸ್ಕೊಳ್ಳೋಕ್ಕೆ ಏನೆಲ್ಲ ಪ್ರಯತ್ನ ಪಡ್ತಾನೆ. ಆದರೆ ಇವನು ಆ ಹುಡುಗಿ ಮೇಲೆ ದೈಹಿಕವಾಗಿ ತುಂಬ ಹಲ್ಲೆ ಮಾಡ್ತಾನೆ. ಆ ಹುಡುಗಿಯ ಕತ್ತು, ಕಿವಿ, ದೇಹದ ಬೇರೆ ಬೇರೆ ಭಾಗಗಳ ಮೇಲೆಲ್ಲ ತುಂಬ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟು ಅತ್ಯಾಚಾರಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಆ ಹುಡುಗಿ ಆತನಿಂದ ತಪ್ಪಿಸ್ಕೊಂಡು ಹೊರಗೆ ಓಡೋಗ್ತದೆ. ಆ ಒಳಗೋಡುವಂಥ ಸಂದರ್ಭ ಹಿಡ್ಕೊಂಡು ನೀನೇನಾದರೂ ಇದನ್ನು ನಿಮ್ಮ ಅಪ್ಪ ಅಮ್ಮ ಆಗಲಿ ಮತ್ತೊಬ್ರಿಗಾಗಲಿ ಯಾರಿಗಾದ್ರೂ ಈ ವಿಚಾರನ ಹೇಳಿದ್ರೆ ನಾನು ನಿನ್ನ ಕೊಲೆ ಮಾಡ್ತೀನಿ ಅಂತ ಒಂದು ಬೆದರಿಕೆನೂ ಸಹ ಹಾಕ್ತಾನೆ. ಆ ಹುಡುಗಿ ಭಯಭೀತಳಾಗಿ ಓಡೋಗ್ತಾಳೆ. ಇವನು ಅಲ್ಲಿಂದ ಕದ್ದು ಹೋಗ್ಬಿಡ್ತಾನೆ. ಕಿರಣ ಅನ್ನೋ ಒಬ್ಬ ಏನು ವಿಕೃತಕಾಮಿ ಈ ದೈಹಿಕ ಅತ್ಯಾಚಾರದ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನ ಪಡ್ತಾನೆ, ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಾನೆ. ಇದು ನಮ್ಮ ಎಲ್ಲ ಸಂಘಟನಾ ಗೆಳೆಯರಿಗೆ ಮಾಹಿತಿ ಬರ್ತದೆ. ಅವರೆಲ್ಲ ಹೋಗಿ ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಡಿಸ್ತಾರೆ. ಏನು ಪ್ರಥಮ ವರದಿ ವರದಿನ ತಗೊಂಡು.
ಬೇಕು ಅಂತ ನಾನು ಈ ಮೂಲಕ ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದ್ದೀವಿ. ಈ ಥರದ ಒಂದು ಇನ್ಸಿಡೆಂಟ್ಸ್ ಆಗಬಾರ್ದು. ಇದು ಅವಮಾನವೀಯ, ಅಮಾನವೀಯ. ಸೊ ಇದೊಂಥರ ಮಾನವೀಯತೆಗೆ ಅವಮಾನ ಆಗಿರುವಂಥ ಪರಿಸ್ಥಿತಿ ಇಲ್ಲಿದೆ. ಇದನ್ನ ಸಂಪೂರ್ಣವಾಗಿ ಪರಾಮರ್ಶಿಸಿ ಪದೇ ಪದೇ ನಾವುಗಳು ಮತ್ತೆ ಮತ್ತೆ ಬೀದಿಗೆ ಹೋರಾಟಕ್ಕೆ ಇಳಿಯುವಂಥ ಪರಿಸ್ಥಿತಿನ ದಯಮಾಡಿ ತಗೊಂಬರ್ಬೇಡಿ. ಅರ್ಥ ಆಯ್ತಾ? ಅದು ಏನಾಗ್ಬಿಡುತ್ತೆ, ಎಲ್ಲೋ ಒಂದು ಕಡೆ ರಾಂಗ್ ಮೆಸೇಜ್ ಹೋಗ್ಬೋದು. ಆ ತಾಲ್ಲೂಕು ಆಡಳಿತ ಇನ್ನೂ ಚೆನ್ನಾಗಿಲ್ಲ ಅನ್ನೋ ಮಟ್ಟಕ್ಕೊಂದು ರಾಂಗ್ ಮೆಸೇಜ್ ಹೋಗ್ತದೆ ಪಬ್ಲಿಕ್ಗೆ. ನಾವು ಸರ್ಕಾರದ ಜೊತೆನಲ್ಲಿರುವಂಥವ್ರು, ನಿಮಗೆ ಸಹಾಯಕ್ಕಿರುವಂಥವ್ರು, ಜೊತೆಗೆ ಮಾನವೀಯ ಮೌಲ್ಯಗಳ ಪರವಾಗಿರೋಂಥವ್ರು. ಸೊ ಆರ್ಥಿಕ ಅಸಬಲತೆಯನ್ನು, ಅಸಮಾನತೆಯನ್ನು ಎನ್ಕ್ಯಾಶ್ ಮಾಡ್ಕೊಂತಿರೋಂಥ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳನ್ನು ನಾವು ಪದೇ ಪದೇ ಹೋರಾಟ ಮಾಡಿ.